ಜೆಸಿಟಿಯು ಜಿಂದಾಬಾದ್. ಜೆಸಿಟಿ ನೇತೃತ್ವದಲ್ಲಿರ್ತಕ್ಕಂಥ ದೇಶವ್ಯಾಪಿ ಮುಷ್ಕರಕ್ಕೆ ಜಯವಾಗಲಿ. ದೇಶವ್ಯಾಪಿ ನಡ್ತಕ್ಕಂಥ ಜೆಸಿಟಿಯು ನೇತೃತ್ವದಲ್ಲಿರ್ತಕ್ಕಂಥ ಮುಷ್ಕರಕ್ಕೆ ಜಯವಾಗಲಿ. ಮೋದಿ ಅವರೇ, ಮೋದಿ ಅವರೇ, ನಿಮ್ಮನ್ನು ಸೋಲಿಸಲಿಕ್ಕೆ ಬಂದಿದ್ದೇವೆ. ನಮ್ಮ ಕಾರ್ಮಿಕ ಕಾನೂನುಗಳು ಹಿಂದಕ್ಕೆ ಪಡಲೇಬೇಕು, ಪಡಲೇಬೇಕು. ನಮಗೆ ಮರಣ ಶಾಸನವಾದಂಥ ಕಾನೂನು ಹಿಂದಕ್ಕೆ ಪಡಲೇಬೇಕು. ಮೋದಿ.
ಕಾರ್ಮಿಕ ವಿರೋಧಿ ನೀತಿಯನ್ನು ಧಿಕ್ಕರಿಸೋಣ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾರ್ಮಿಕರೆಂದು ಗುಲಾಮರಲ್ಲ, ಕಾರ್ಮಿಕರೆಂದು ಗುಲಾಮರಲ್ಲ. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಏನೇ ಬರಲಿ, ಏನೇ ಬರಲಿ, ಗುತ್ತಿಗೆ ಪದ್ಧತಿ ಬೇಡ ಬೇಡ, ಗುತ್ತಿಗೆ ಪದ್ಧತಿ ಬೇಡ ಬೇಡ. ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸಾರ್ವತ್ರಿಕ ಮುಷ್ಕರ ನಡೆಯೋಣ, ಸಾರ್ವತ್ರಿಕ ಮುಷ್ಕರ ಮುನ್ನಡೆಯೋಣ, ಸಾರ್ವತ್ರಿಕ ಮುಷ್ಕರ ಮುನ್ನಡೆಯೋಣ.
ಶರಣಬಸವ, ನೀರಾವರಿ ಇಲಾಖೆ. ಇಂದು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗೆ ಸುಮಾರು 30 ಕಾನೂನುಗಳನ್ನು ಲ್ಯಾಪ್ಸ್ ಮಾಡಿ ಕೇವಲ 4 ಕೋಡ್ಗಳನ್ನು ಇವತ್ತು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುತ್ತದೆ. ಇದರ ವಿರುದ್ಧ ಹಲವಾರು ಸಂಘಟನೆಗಳು ಇಂದು ದೇಶದಾದ್ಯಂತ ಬಂದ್ ಕರೆ ಕೊಟ್ಟಿರುತ್ತವೆ. ಮೇಲಾಗಿ ಇಲ್ಲಿ ಭಾರತ ದೇಶದಲ್ಲಿ ಸುಮಾರು 80 ಕೋಟಿ ಜನ ಕಾರ್ಮಿಕರು ಕೆಲಸ ಮಾಡ್ತೀವಿ. ಕನಿಷ್ಠ ಕೂಲಿ ಕೇಂದ್ರ ಸರ್ಕಾರ ಇವತ್ತು ಹೇಳ್ತದೆ, 180 ರೂಪಾಯಿ ಒಬ್ಬ ಮನುಷ್ಯನಿಗೆ ಸಾಕಪ್ಪ ಕೂಲಿ.
ದೊಡ್ಡ ದೊಡ್ಡ ಕಾರ್ಪೊರೇಟರ್ ಅನುಕೂಲಕ್ಕಾಗಿ ಕನಿಷ್ಠ ಕಾರ್ಮಿಕರು ಕೇವಲ ಸಂಬಳದಲ್ಲಿ ಒಂದು ಕುಟುಂಬ ಕೂಡ ಬದುಕ್ಸೋಗಲ್ಲ. ಇವತ್ತು ಸುಮಾರು 180 ರೂಪಾಯಿ ಕೂಲಿ. ಇವತ್ತಿನ ದಿನಮಾನದಾಗ ಎಲ್ಲವೂ ಪೆಟ್ರೋಲು ಗಗನಕ್ಕೆ ಹೋಗೈತೆ, ಎಲ್ಲ ತರಕಾರಿ ದಿನಸು ಗಗನಕ್ಕೆ ಹೋಗ್ಯಾವ. ಇಂಥ ಸಮಯದಲ್ಲಿ ಕೇವಲ 180 ರೂಪಾಯಿ ಒಬ್ಬ ಕಾರ್ಮಿಕನಿಗೆ ಕೂಲಿ ಸಾಕಪ್ಪ ಅಂತೇಳಿ ಇಂಥ ಕೇಂದ್ರ ಸರ್ಕಾರ ನಿರ್ಧಾರ ವಿರುದ್ಧ ಇಡೀ ದೇಶದಾದ್ಯಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಇವತ್ತು ಬಂದ್ ಕರೆ ಘೋಷಣೆ ಮಾಡ್ತೀವಿ. ಇದು ಆ ಕೋಡ್ 4 ಕೋಡ್ ಏನು ತಂದಿದ್ದೀರಿ ಜಾರಿಗೆ, ಅವು 4 ಕೋಡನ್ನ ನೀವು ರದ್ದಾಗುವವರೆಗೂ ನಮ್ಮ ಹೋರಾಟ ಇದು ಇವತ್ತು ಆರಂಭ ಆಗಿದೆ. ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಂತೇಳಿ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತುಂಗಭದ್ರಾ ಎಡದಂಡೆ ಕಾಲುವೆ ಒಡ್ರಟ್ಟಿ ಉಪವಿಭಾಗದಲ್ಲಿ ಸುಮಾರು 25-30 ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಕೇವಲ ಕನಿಷ್ಠ ಕೂಲಿನೂ ಇಲ್ಲದೆ, ನೀರಿದ್ದ ಕೆಲಸ, ನೀರಿಲ್ಲದ ಕೆಲಸ ಇಲ್ಲ ಅಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿರೋಧಿ ನೀತಿ ವಿರುದ್ಧ ನಾವು ಇವತ್ತು ಎಐಸಿಸಿಟಿಯು ವತಿಯಿಂದ ಗಂಗಾವತಿಯಲ್ಲಿ ಬೃಹತ್ ಪ್ರಮಾಣದಲ್ಲಿ ನಾವು ಮುಷ್ಕರದಲ್ಲಿ ಭಾಗಿಯಾಗಿ ಎಲ್ಲರೂ ಈ ಬಂದ್ಗೆ ಯಶಸ್ವಿ ಆಗಲಂತೇಳಿ ನಾವೆಲ್ಲರೂ ಸಪೋರ್ಟ್ ಮಾಡ್ತಿದ್ದೇವೆ.
ರೈಟ್.
ವಿಜಯ್ ದೊರಾಜ್ ಅಂತ ನಾನು ಎಐಸಿಸಿಟಿಯು ಜಿಲ್ಲಾಧ್ಯಕ್ಷ. ಈ ಕಾರ್ಮಿಕ ನೀತಿ ಸಂಹಿತೆಗಳನ್ನು ವಿರೋಧಿಸಿ ಇಂದು ಸಾರ್ವತ್ರಿಕ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ದೇಶದಾದ್ಯಂತ ಸಾರ್ವತ್ರಿಕ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಜೆಎಸ್ಟಿ ವತಿಯಿಂದ ಈ ಮುಷ್ಕರವನ್ನು ಯಶಸ್ವಿಗೊಳಿಸಲು ಎಲ್ಲ ಸಂಘಟನೆಗಳು ಇಲ್ಲಿ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಒಂದು ಭಾಗವಾಗಿ ಹಂಚಿಕೊಂಡು ಸಕ್ರಿಯವಾಗಿ ಬೃಹತ್ ಮಟ್ಟದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಈ ವಿಷಯ ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರ ತಂದಿರೋಂಥ 4 ಕಾಯ್ದೆಗಳು, ಮೊದಲು 29 ಕಾಯ್ದೆಗಳನ್ನ ತೆಗೆದುಹಾಕಿ ಅವರ ಕಾರ್ಮಿಕ ವಿರೋಧಿ ನೀತಿ ಮತ್ತು ರೈತ ವಿರೋಧಿ ನೀತಿಯನ್ನು ನಾವು ಖಂಡಿಸಿ ಇಂದು ಎಎಸ್ಟಿ ಮತ್ತು ಜೆಎಸ್ಟಿ ವತಿಯಿಂದ ಇಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಮಿಕ ಸಂಹಿತೆಯಲ್ಲಿ ಏನಿದೆ ಅಂತಂದರೆ, ನಾವು ಕಾರ್ಮಿಕರ ಪರವಾಗಿ ಹೋರಾಟಗಾರರು ಯಾರೂ ಧ್ವನಿ ಎತ್ತೋಂಗಿಲ್ಲ. ಎತ್ತಿದಪ್ಪ ಅಂದರೆ ಅವರಿಗೆ ಅರ್ಬನ್ ನಕ್ಸಲಸ್ ಮತ್ತು ನಗರ ನಕ್ಸಲರು ಅಂತ ಘೋಷಣೆ ಮಾಡುವ ಒಂದು ಕಾಯ್ದೆಗಳು ಜಾರಿ ತಂದಾರೆ. ಅಂದರೆ ಕಾರ್ಮಿಕರಿಗೆ ಆಗಿರೋ ಅನ್ಯಾಯವನ್ನು ನಾವು ಪ್ರಶ್ನೆ ಮಾಡಿದರೆ ನಮ್ಮನ್ನು ನಗರ ನಕ್ಸಲರು ಮತ್ತು ಆಮೇಲೆ ಆತಂಕವಾದಿಗಳು ಅನ್ನೋ ಒಂದು ವಿಷಯವನ್ನು ಮುಂದಿಟ್ಕೊಂಡು ನಮ್ಮ ಮೇಲೆ ಗದಪ್ರಹಾರ ಮಾಡ್ತಾರೆ. ಈಗ ಮೋದಿಯವರು ಮತ್ತು ಆಮೇಲೆ ಇದು ಅಮೆರಿಕದ ಟ್ರಂಪ್ ಅವರು ಸೇರಿ ಮತ್ತೆ ಒಂದು ಮೊನ್ನೆ ಒಂದು ಹೊಸ ಕಾಯ್ದೆ ತಂದಾರೆ. ಏನದು? ರೈತ ವಿರೋಧಿ ನೀತಿ. ಅವರೊಂದು ಒಪ್ಪಂದ ಮಾಡಿಕೊಂಡು 6ನೇ ತಾರೀಕಿಗೆ ಒಂದು ಅವರು ಫೋನ್ ಮುಖಾಂತರ ಮಾತಾಡಿಕೊಂಡು ಒಂದು ಒಪ್ಪಂದ ಮಾಡ್ಕೊತಾರೆ. ಅದನ್ನು 9 ತಾರೀಕಿಗೆ ಮತ್ತೆ ಜಾರಿ ಮಾಡ್ತಾರೆ. ಏನಪ್ಪ ಅಂದರೆ ಅಕ್ಕಿ, ಬೇಳೆ, ಕಾಳು ಎಲ್ಲವೂ ವಿದೇಶದಿಂದ ನಮ್ಮ ದೇಶಕ್ಕೆ ಬರ್ತವೆ. ಇಲ್ಲಿ ನಮ್ಮ ದೇಶದ ರೈತರು ಅದನ್ನು ಮಾರಕ್ಕಾಗ್ಲಾರ್ದ ಹಳ್ಳಕ್ಕೆ ಚೆಲ್ಲಿ ಅವರು ನಷ್ಟ ಅನುಭವಿಸುವಂಥ ಕಾಲಗಳು ಮುಂದೆ ಭಾಳ ದಿನ ಇಲ್ಲ. ಈ ಒಪ್ಪಂದದಿಂದ ರೈತ ಮತ್ತು ಕಾರ್ಮಿಕರಿಗೆ ಭಾಳ ಅನಾನುಕೂಲ ಆಗುತ್ತೆ. ಆಮೇಲೆ ಅವರು ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಈ ಸುಮಾರು ಕಾರ್ಮಿಕರಲ್ಲಿ ಸೇರಿದ ಕಾರಣ ಈ ಕಾಯ್ದೆಗಳನ್ನ ವಾಪಸ್ ಪಡಿಬೇಕು ಅಂತೇಳಿ ನಗರದ ಮುಖ್ಯ ರಸ್ತೆಯಾದ ಕನಕದಾಸರ ವೃತ್ತದಿಂದ ಮತ್ತು ಶ್ರೀ ಜುಲೈ ನಗರ್ ಮಾರ್ಗವಾಗಿ ನಾವು ಚನ್ನಬಸವ ಸರ್ಕಲ್ಗೆ ನಾವು ಇಲ್ಲಿದ್ದ ಬೃಹತ್ ಬೃಹತ್ ರ್ಯಾಲಿಯನ್ನು ತಗೊಂಡು ಹೋಗಿ ಅಲ್ಲಿ ಮುಕ್ತಾಯಗೊಳಿಸ್ತೀವಿ.
ಅಲ್ಲಿಂದ ಪ್ರಾರಂಭ.
ಅಲ್ಲಿದ್ದ ಸಭೆ ಸೇರಿ ಎಲ್ಲ ಸಭೆ ಸೇರಿ ಎಲ್ಲ ನಮ್ಮ ಸಂಗಾತಿಗಳಲ್ಲಿ ಒಟ್ಟುಗೂಡಿ ಎಲ್ಲ ಒಂದು 10 ಟ್ರೇಡ್ ಯೂನಿಯನ್ ಎಲ್ಲ ಸೇರಿ ಅಲ್ಲಿಂದ ಮತ್ತೆ ನಾವು ಜಾಥಾ ಮತ್ತು ಮುಖಾಂತರ ನಗರದ ಬೀದಿಗಳಲ್ಲೆಲ್ಲ ನಾವು ಈ ವಿಷಯನ ಪ್ರಸ್ತಾಪ ಮಾಡಿ ನಗರದಲ್ಲಿ ಇರತಕ್ಕಂಥ ಜನ ನಮ್ಮ ಕಾರ್ಮಿಕರಿಗೂ ಮತ್ತು ರೈತರಿಗೂ ಸಹಕಾರವಾಗಲಿ ಅಂತೇಳಿ ಅವರು ಬಂದ್ಗೆ ಸಹಕಾರ ಕೊಟ್ಟವರು ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಕಾರ್ಮಿಕರೆಂದು ಗುಲಾಮರಲ್ಲ, ಗುಲಾಮಗಿರಿ ಬೇಡವ ಬೇಡ, ಗುಲಾಮಗಿರಿಯು ಬೇಡವ ಬೇಡ. ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೇ ಬೇಕು.